ಕೂದಲಿಗೆ ಪಿನ್ನ, ಪೀಪಿ, ಏರ್ ಪಿನ್ನ, ರಬ್ಬರು. ಕೂದಲಿಗೆ ಪಿನ್ನ, ಏರ್ ಪಿನ್ನ, ಪೀಪಿ, ರಬ್ಬರು. ಓಯ್ ಅಣ್ಣ, ಬಾಯ್ಲಿ. ಲೋ, ಅವನ್ನ ಯಾಕೋ ಕರಿತೀಯ? ಏನು ತಗಂತೀಯ? ನಮಗೂ ಏನಾನ ಬಿಸ್ನೆಸ್ಗೆ ಐಡಿಯಾ ಸಿಗುತ್ತಾ ಅಂತ ಕರೆದಿದ್ದು. ಏನ್ರಪ್ಪ, ಯಾಕೆ ಕರೆದಿದ್ದು? ಕೂದಲೇನ ಇದಾವ? ಪಿನ್ನ, ಪೀಪಿ, ಏರ್ ಪಿನ್ನ ಏನಾನ ಬೇಕಾ ನಿಮಗೆ?
ನನ್ನ ಕೂದಲು ಕೊಡ್ತೀನಿ, ಒಂದು ಬಾಟ್ಲಿ ಎಣ್ಣೆ ಸಿಗುತ್ತಾ ನಿನ್ನ ಹತ್ರ?
ಏ, ಅಂಥದ್ದೆಲ್ಲ ಸಿಗಲ್ಲ ನನ್ನ ಹತ್ರ. ಬೇಕಾದರೆ ಪ್ಲಾಸ್ಟಿಕ್ ಲೋಟ ಐತೆ ನೋಡು, ಹ್ಮ್, ಕೊಡ್ತೀನಿ. ಆದರೆ ನಿನ್ನ ಕೂದಲಿಗಲ್ಲ. ಹೋಗಿ ಯಾರವನ ನಿಮ್ಮ ಮನೆಗೆ ಉದ್ದನ ಕೂದಲು ಕೂಡಿಕಿರ್ತಾರೆ ನೋಡು ಹೆಂಗಸ್ರು, ಅವ್ರದ್ದು ಇಸ್ಕೊಬರೋಗು. ಅಣ್ಣ, ಅವೆಲ್ಲ ಏನೋ ಬೇಡ ಬಿಡೋಣ. ನಾವು ಏನೋ ಕೇಳಬೇಕಾಯ್ತು, ಅದಕ್ಕೆ ಕರೆದ್ವಿ ನಿನ್ನ. ಅಣ್ಣ, ಈ ಪಿನ್ನ, ಏರ್ ಪಿನ್ನ, ಇವೇನೋ ಪ್ಲಾಸ್ಟಿಕ್ ಐಟಮ್ಮು, ಪರ್ಕೆ ಇಂಥವೆಲ್ಲ ಕೊಡ್ತೀಯಲ್ಲ ನೀನು, ಕೊಟ್ಟು ವೇಸ್ಟ್ ಕೂದಲು ಇಸ್ಕೊಂತೀಯಲ್ಲ ಅಣ್ಣ ಕಸಕ್ಕೆ ಹಾಕೋದನ್ನ, ಅದು ನಿಂಗೇನು ಲಾಸ್ ಆಗಲ್ವ ಅದರಿಂದ? ಕರೆಕ್ಟು. ಈ ವೇಸ್ಟ್ ಕೂದಲೆಲ್ಲ ಏನು ಮಾಡೋಕ್ಕಾಗತ್ತಣ್ಣ? ತಗೊಂಡೋಗಿ ಬಿಸಾಕ್ಬೇಕು ತಿಪ್ಪೆಗೆ. ಚೌಲಿ ಕೂದಲಿಗೆ ಮಾಡ್ತಾರೆ ಅದರಲ್ಲಿ, ಅಲ್ವಾ ಅಣ್ಣ? ಹ್ಞೂ ಹ್ಞೂನಪ್ಪ, ನಾವು ತಗೊಂಡೋಗಿ ಫ್ಯಾಕ್ಟ್ರಿಗೆ ಕೊಡ್ತೀವಿ. ಫ್ಯಾಕ್ಟ್ರಿಯವರು ಎಲ್ಲ ಕ್ಲೀನ್ ಮಾಡಿ ತೊಳೆದು ಅವನ್ನ ಚೌಲಿ ಕೂದಲು, ಈ ವಿಗ್ಗು ಹೆಣ್ಮಕ್ಳಿಗೆ, ಗಂಡು ಮಕ್ಳಿಗೆ, ಈ ಹೇರ್ ಸ್ಟೈಲಿಶ್ ಮಾಡ್ತಾರಲ್ಲಪ್ಪ ಫಿಲಮ್ನಾಗೆಲ್ಲ ಹೀರೋಯಿನ್ಗಳು ಅವರೆಲ್ಲ ಹಾಕಂತಾರಲ್ಲ ಅವ್ರಿಗೆ, ಇನ್ನೂ ಯಾತತ ಮಾಡ್ತಾರೆ. ಮತ್ತು ಈ ಕ್ಯಾನ್ಸರು ಬಂದಿರೋ ಪೇಷಂಟ್ಗೆ ಅದೇನೋ ಕೂದಲೆಲ್ಲ ಉದುರೋಗ್ತಾವಂತಲ್ಲ ಅವ್ರಿಗೆ, ಇವ್ರಿಗೆಲ್ಲ ಕೊಡ್ತಾರೆ ನೋಡು. ಭಾಳ ರೇಟಪ್ಪ ಇದಕ್ಕೆ. ಅಣ್ಣ, ಒಂದು ಕೂದಲಿಗೆ ಎಷ್ಟು ಕೊಡ್ತಾರೆ? ಒಂದು ಕೂದಲಿಗೆಲ್ಲ ಕೊಡಲ್ಲ, ಕೆ ಜಿಗಟ್ಟಲೆ ಕೊಡಬೇಕು. ಓ, ಹಂಗಾದ್ರೆ ಒಂದು ಕೆ ಜಿಗೆ ಎಷ್ಟಣ್ಣ? ಅವೆಲ್ಲ ಕೂದಲು ಎಂಥವು, ಎಷ್ಟು ಉದ್ದ ಇದ್ದಾವೆ, ಕ ಎಂಥ ಕಲರ್ ಕೂದಲು, ಕರೇವ ಕೆಂಪುವ ಬೆಳ್ಳಗಾಯ್ದವ, ಅವೆಲ್ಲ ನೋಡಿ ಅದ್ರ ಮೇಲೆ ಡಿಪೆಂಡು. ಈಗ ಏನಿಲ್ಲ ಏನಿಲ್ಲ ಅಂದರೂ ಒಂದು ಒಂದು ಕೆ ಜಿಗೆ ಒಂದು ಹತ್ತು ಸಾವಿರದಿಂದ ಒಂದು ಮೂವತ್ತು ಸಾವಿರ, ನಲ್ವತ್ತು ಸಾವಿರದವರೆಗೂ ಹೋಗ್ತಾ ಇದ್ದಪ್ಪ ಇವಾಗ ಮಾರ್ಕೆಟ್ನಾಗೆ. ಅಬ್ಬಾ ಬಾ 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 ಬಾ, ಅಷ್ಟೊಂದು ಐತೆ ಅಣ್ಣ? ಹ್ಞೂ, ಮತ್ತೆ ಏನು ಹೋಗ್ತೀನಿ ತೆಗೀರಪ್ಪ, ಬರೀ ನೀವು ಟೈಮ್ ಪಾಸ್ ಮಾಡ್ತೀರಾ. ನನಗೆ ಇನ್ನೂ ಬೇರೆ ಮುಂದ್ಲೂರ್ಗೆ ಹೋಗ್ಬೇಕು, ಬಿಸಿಲು ಬೇರೆ ಭಾಳ ಐತೆ. ಹ್ಞೂ, ಹೋಗ್ತೀನಿ ನಾನು. ಹ್ಞೂ, ಬಿಸಿಲು ಜಾಸ್ತಿ ಐತೆ, ನಿನ್ನ ತಲೆನೂ ಸುಡ್ತತೆ, ಕೂದಲೆಲ್ಲ ಮಾರಿದೆಯೇನೋ, ಹೋಗಿ ವಿಗ್ ಹಾಕೊಂಡು ಹೋಗಿ ಯಾವ್ದನ ಇದ್ರೆ. ತರಲೆ ನನ್ನ ಮಕ್ಳ, ವ್ಯಾಪಾರ ಮಾಡೋದು ಬಿಟ್ಟು ನಿಮ್ಮ ತಕ್ಕ ಬಂದಲ್ಲ ಕರೆದ್ರಿ ಅಂತ. ಕೂದಲಿಗೆ ಪಿನ್ನ, ಪೀಪಿ, ಏರ್ ಪಿನ್ನ, ರಬ್ಬರ್. ತಲೆಗೆ ಕೂದಲಿಲ್ಲ, ಬಿಸಿಲು ಜಾಸ್ತಿ, ವಿಗ್ ಹಾಕೋ. ಒಂದು ಕೆ ಜಿಗೆ ಮೂವತ್ತು ಸಾವಿರ, ನಲ್ವತ್ತು ಸಾವಿರ ಅಂದರೆ ನಾವು ಆರು ಜನ ಇದ್ದೀವಿ, ನಮಗೆ ಒಂದು ಐದು ಸಾವಿರ, ಆರು ಸಾವಿರ ಬರ್ತತೆ. ತಿಂಗ್ಳಿಗೆ ನಾವು ಒಂದು ಕೆ ಜಿ ಕೂಡಿಟ್ರೆ ಕೂದಲನ್ನ ನಾವು ಒಂದು ತಿಂಗಳೆಲ್ಲ ಮಜಾ ಮಾಡ್ಬೋದಲ್ಲ ಐದಾರು ಸಾವಿರ ಇಟ್ಕೊಂಡು. ಹ್ಞೂ, ಏನಿಲ್ಲ, ನಾನೇನೋ ಕೂದಲಿಗೆ ಪಿನ್ನ, ಏರ್ ಪಿನ್ನ ಅಂದ್ರೆ ನಮ್ಮಪ್ಪ ಹಿಂದೆನೇ ಬಂದು ಗುನ್ನಾಡ್ತಾರಷ್ಟೇ.
ಏ, ಮನೆಗೆ ಗೊತ್ತಿಲ್ದಂಗೆ ಕೂದಲು ಕೂಡಿಟ್ರೆ ಆಯ್ತಪ್ಪ. ತಿಂಗ್ಳಿಗೆ ಒಂದು ಕೆ ಜಿ ಮಾಡಿದ್ರೆ ನಾನು ಎಣ್ಣೆ ಖರ್ಚಿಗೆ ಆರಾಮಾಗಿ ಆಗುತ್ತೆ.
ಏ, ಅದೇನು ಈಸಿ ಬಿಡು ಕೂಡಿಡೋದು. ನಮ್ಮ ಮನೆಗೆ ದಿನ ಊಟದ ತಟ್ಟೆಗೆ ಒಂದೊಂದು ಕೂದಲು ಸಿಗ್ತಾವಲ್ಲ, ಅವು ಕೂಡಿಟ್ರು ತಿಂಗ್ಳಿಗೆ ಒಂದು ಕಾಲು ಕೆ ಜಿ ಆಗ್ತವೇನಪ್ಪ.
ಎಲ್ಲ ಮಲಗಿರ್ತಾರಲ್ಲ ರಾತ್ರಿ, ಅವಾಗ ಎದ್ದು ಎಲ್ಲಾರ ತಲೆಗೂ ಎರಡೆರಡು ಕೂದಲು ಕಟ್ ಮಾಡಿದ್ರೆ ದಿನ ತಿಂಗಳಿಗೆ ಕೆ ಜಿ ಆಗ್ಬೋದೇನಪ್ಪ. ಹಂಗಾದ್ರೆ ನಮ್ಮ ನಾಗ ಯಾವಾಗಲೂ ಮಲಗಿರ್ತಾನೆ, ಅವನ ತಲೆ ಬೋಳಿಸ್ಬಿಡ್ಬೋದು. ದಿನ ನಮ್ಮ ಅಮ್ಮ ತಲೆ ಬಾಚ್ಕೊಂಡಾದ್ಮೇಲೆ ಬಾಚಣಿಗೆ ಬರ್ತಾವಲ್ಲ, ಅವೇ ಒಂದು ಕೆ ಜಿ ಆಗ್ತವೆ. ಐಸಾ, ಹಂಗಾದ್ರೆ ಈ ಸೈಕಲ್ ವಾಲಾಗೆ ತಿಂಗಳಿಗೆ ಎಷ್ಟು ಕೆ ಜಿಗೆ ಕೂದಲಿಗೆ ಸಿಗ್ಬೋದು? ಒಂದು ಐವತ್ತು ಕೆ ಜಿ ಸಿಗ್ಬೋದು. ಇವನು ಸಾಯಂಕಾಲ ಮನೆಗೆ ಹೋಗ್ತಾನಲ್ಲ ಸೈಕಲ್ ತಗೊಂಡು, ಅವಾಗ ಇವನು ಹಿಂದೆನೇ ಹೋಗಿ ಅವ್ನ ಸೈಕಲಾಗಿರೋ ಕೂದಲೆಲ್ಲ ನಾವು ತಗೊಂಬಿಟ್ರೆ.
ಇದು ಇದು ಒಳ್ಳೆ ಐಡಿಯಾ.
ಅಂದರೆ ಐವತ್ತು ಕೆ ಜಿ, ಒಂದು ಕೆ ಜಿಗೆ ಮೂವತ್ತು ಸಾವಿರ ಅಂದರೆ ಹದಿನೈದು ಲಕ್ಷ.
ಏ, ಹದಿನೈದು ಲಕ್ಷ ಬರೋ ಚಾನ್ಸೇ ಇಲ್ಲ ಬಿಡು.
ಅದೇ ಮತ್ತೆ ಇವನಿಗೆ ಹದಿನೈದು ಲಕ್ಷ ಬಂದಿದ್ರೆ ಇವನೇ ಯಾಕೆ ಬಿಸಿಲಾಗಿ ತಿರುಗ್ತಿದ್ದ? ಇವನು ಯಾರನ್ನ ಕೆಲ್ಸಕ್ಕೆ ಕಳಿಸಿ ಇವನು ಆರಾಮಾಗಿ ಮನೆಯಾಗಿರ್ತಿದ್ದ. ಹಂಗಾದ್ರೆ ಇವನು ಸುಳ್ಳು ಹೇಳೋದನಂತೀಯ? ಸುಳ್ಳಲ್ದಲೆ ಇನ್ನೇನು ಹೇಳು. ನಾವೇನ ಇವನ್ ಮಾತು ಕೇಳಿ ತಿಂಗಳೆಲ್ಲ ಕೂದಲು ಕೂಡಿಟ್ಟು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಬರ್ತತೆ ಅಂದ್ಕೊಂಡ್ರೆ ಕೊನೆಗೆ ನಾ ಇವನಿಗೆ ಕೂದಲು ಕೊಟ್ಟು ಪಿ ಪಿ ಇಸ್ಕೊಂಡು ಇಲ್ಲಿ ಕುತ್ಕೊಂಡು ಓದ್ಬೇಕಾಗ್ತದೆ ಅಷ್ಟೇ. ಕರೆಕ್ಟು. ಈ ನನ್ನ ಮಗ ನಾವೆಲ್ಲ ಕೂದಲು ಕೂಡಿಟ್ಟು ಕೊನೆಗೆ ಇವನಿಗೆ ಕೊಡಲಿ ಅಂತ ಇಂಥ ಸುಳ್ಳು ಹೇಳೋದಿಲ್ಲ ಬಡ್ಡಿ ಮಗ. ಹ್ಞೂ ಕರೆಕ್ಟು ಕಣಪ್ಪ. ಹ್ಞೂ ನಡೀರಪ್ಪ, ಸುಮ್ಮನೆ ಇಲ್ಲಿ ಕುತ್ಕೊಂಡು ಹರಟೆ ಹೊಡೆದು ಟೈಮ್ ವೇಸ್ಟ್ ಮಾಡೋದ್ರ ಬದಲು ಮನೆಗಾದರೂ ಹೋದ್ರೆ ನಿದ್ದೆನಾದರೂ ಆಗುತ್ತೆ. ಪಿನ್ನ ಪೀಪಿಗೆ ಕೂದಲು ಚಿಂತೆ ಆದರೆ ಈ ನನ್ನ ಮಗಂಗೆ ನಿದ್ದೆ ಚಿಂತೆ. ಎಲ್ಲರೂ ಯಾತನ ತಿನ್ಬೇಕಾರೋ ಕಾಫಿ ಕುಡಿಬೇಕಾರೋ ಮನೆಗೆ ಹೋದರೆ ನಮಗೂ ಕೊಡ್ತಾರೆ ಯಾತನ. ನಡೀರಪ್ಪ ಹೋಗೋಣ, ಸುಮ್ಮನೆ ಲೇಟ್ ಮಾಡಿದಷ್ಟು ಮನೆಗೆ ಹೋದ್ರೆ ಯಾತೂ ಸಿಗಲ್ಲ ಅಷ್ಟೇ. ಕರೆಕ್ಟಾಗಿ ಹೇಳ್ದೆ ಕಾರ್ತಿ. ಸರಿ ಫ್ರೆಂಡ್ಸ್, ನಿಮಗೆ ವಿಡಿಯೋ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕರೆಕ್ಟ್ ಟೈಮಿಂಗ್ ಮನೆಗೆ ಹೋದರೆ ಕಾಫಿ, ತಿಂಡಿ, ಊಟ, ಇಲ್ಲ ಅಂದರೆ ನಿಮ್ಮಪ್ಪ ಬಿಸ್ಟರ್ ಕಾಲಲ್ಲಿರೋ ಬಾಟ.